ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನಿಮ್ಗೆ ಗೊತ್ತು ನಾನು Unique in Kannada ಚಾನಲಲ್ಲಿ ವೀಡಿಯೋಸ್ಗಳನ್ನು ಹಾಕೋದನ್ನ ಸ್ಟಾಪ್ ಮಾಡಿದ್ದೇನೆ ಅಂತ ಕಾರಣಾಂತರಗಳಿಂದ. ಸೊ ಆ ಚಾನಲಲ್ಲಿ ನಾನು ಒಗಟುಗಳನ್ನು ಕೇಳ್ತಾ ಇದ್ದೆ ಕಾಲೇಜ್ ಮಕ್ಕಳಿಗೆ. ಸೊ ಇದು ಒಗಟ್ಟಾಗಿತ್ತು, ಬಟ್ ಇದರಲ್ಲಿ ಸಖತ್ತಾಗಿ ಕಾಮಿಡಿ ಸಿಗ್ತಾ ಇತ್ತು. ಯಾವಾಗಲೂ ನಾವು ಹೆವಿ ಪ್ರೆಷರ್ ಮೈಂಡಲ್ಲಿ ಇರ್ತೀವಿ, ಟೆನ್ಷನ್ ಇರುತ್ತೆ. ಬಟ್ ಅದನ್ನು ಆ ಮಕ್ಳಿಗೆ ಆ ಕಾಲೇಜ್ ಮಕ್ಕಳು ಮೀನ್ಸ್ ಎಬವ್ 80. ಸೊ ಅವರು ಕೊಡುವಂತಹ ಆನ್ಸರ್ಸ್ಗಳು ನಮಗೆ ಒಮ್ಮೊಮ್ಮೆ ಕಾಮಿಡಿಯಾಗಿ ಅನಿಸುವಂಥದ್ದು, ಮೈಂಡ್ ರಿಲ್ಯಾಕ್ಸ್ ಆಗ್ತಾ ಇತ್ತು ಅನ್ನೋ ಕಾರಣಕ್ಕೆ ನಾನು ಅದನ್ನು ಶುರು ಮಾಡಿದ್ದೆ. ಸೊ ಇದಾದಮೇಲೆ ಕೆಲವೊಬ್ಬರು ನನಗೆ ಮೇಡಮ್ ಇಂಥರ ಕ್ವಶನ್ಸ್ಗಳನ್ನು ಕೇಳೋದ್ರಿಂದ ಆ ಯುವಕ ಯುವತಿಯರ ಮೈಂಡ್ ಚೇಂಜ್ ಆಗುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದನ್ನ ಬಹಳ ಪ್ರೀತಿಯಲ್ಲಿ ತಮ್ಮ ಮೆಸೇಜ್ ಮೂಲಕ ತಿಳಿಸಿದರು. ಸೊ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ. ಓಕೆ, ನನಗೆ ನನ್ನ ಅವರು ಹಿರಿಯರು, ಅನುಭವ ಇರುವಂತಹ ವ್ಯಕ್ತಿಗಳು. ಸೊ ಅದನ್ನು ಹೇಳಿದಾಗ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ಸೊ ಸೋಷಿಯಲ್ ಮೀಡಿಯಾ ನಾವು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೋಬೇಕು. ಸೊ ನನ್ನ ಉದ್ದೇಶ ಇಷ್ಟೇ ಇತ್ತು, ಅದೊಂದು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅನ್ನುವಂಥದ್ದು. ಬಟ್ ಕೆಲವೊಬ್ಬರು ನೋಡುವಂಥವರ ದೃಷ್ಟಿಯಲ್ಲಿ ಅಥವಾ ವಿಚಾರದಲ್ಲಿ ಅದು ತಪ್ಪು ಅಂತ ಹೇಳಿದಾಗ ನಾನು ಅವರ ಆಲೋಚನೆಗೂ ಕೂಡ ನಾನು ರೆಸ್ಪೆಕ್ಟ್ ಮಾಡಬೇಕಾಯಿತು. ಸೊ ಹಾಗಾಗಿ ನಾನು ಆ ವಿಡಿಯೋಗಳನ್ನು ಟೋಟಲಾಗಿ ಸ್ಟಾಪ್ ಮಾಡಿದ್ದೀನಿ. ಬಟ್ ಅದರಲ್ಲಿ ತುಂಬ ಜನ ತುಂಬ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದೀರಾ, ಪ್ರೀತಿ ತೋರಿಸಿದ್ದೀರಾ, ಒಳ್ಳೆ ರೀತಿ ಕಾಮಿಡಿ ನೀವು ಕೂಡ ಅದನ್ನು ಎಂಜಾಯ್ ಮಾಡಿದ್ದೀರಾ. ಜೊತೆಗೆ ಅದಕ್ಕೆ ನೀವು ನಿಮ್ಮದೇ ಆದಂತಹ ಆನ್ಸರ್ಸ್ಗಳನ್ನೆಲ್ಲ ಕೊಟ್ಟಿದ್ದೀರಾ. ಸಿ, ಆನ್ಲೈನ್ ಅಂದಾಗ ಅಥವಾ ಇವೆಲ್ಲ ಅಂದಾಗ, ಈ ಥರ ವೀಡಿಯೋಸ್ಗಳು ಅಂದಾಗ ಕಮೆಂಟು ನೆಗೆಟಿವ್ ಪಾಸಿಟಿವ್ ಇರುವಂಥದ್ದು ಸಹಜ. ಬಟ್ ನೆಗೆಟಿವ್ ಬಿಟ್ಟು ಹಾಕೋಣ, ಪಾಸಿಟಿವ್ ಆನ್ಸರ್ ಕೊಟ್ಟವ್ರ ಬಗ್ಗೆ ಮಾತಾಡ್ತೀನಿ. So thank you so much ಎಲ್ಲ ರೀತಿಯಲ್ಲಿ ನೀವು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಆ ವೀಡಿಯೋಸ್ಗಳನ್ನು ನೋಡಿದ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದೆ ಆ ರೀತಿಯಾದಂತಹ ವಿಡಿಯೋಗಳು ಈ ಚಾನಲಲ್ಲಿ ಬರಲ್ಲ, Unique in ಕನ್ನಡದಲ್ಲಿ. ಸೊ ಇದರಲ್ಲಿ ನಾನು ಕೆಲವೊಂದು ನಿಮಗೆ ಉಪಯುಕ್ತವಾಗಿರುವಂತಹ ಕೆಲವೊಂದು ವಿಷಯಗಳ ಬಗ್ಗೆ ಡಿಸ್ಕಷನ್ ಮಾಡಿ, ಅದರ ಬಗ್ಗೆ ಸ್ಟಡಿ ಮಾಡಿ, ನಿಮ್ಗೆ ಅದರ ಬಗ್ಗೆ ಫಾರ್ ಎಕ್ಸಾಂಪಲ್ ಈಗ ಪ್ರೀತಿ ವಿಷಯದಲ್ಲಿ ಯಾವುದು, ಈಗ ನಿಮ್ಮ ಯೂತ್ಸು ಅಂದಾಗ ಯಾವುದು ಸರಿಯಾದ ಪ್ರೀತಿ, ಯಾವುದು ಫೇಕ್ ಲವ್ ಅಂತ ಗೊತ್ತಾಗಲ್ಲ. ಸೊ ಆ ಕೆಲವೊಂದು ವಿಷಯದ ಬಗ್ಗೆ ಡಿಸ್ಕಷನ್ ಮಾಡುವಂಥದ್ದು. ಮತ್ತು ಲವ್ ಫೇಲ್ ಆದಾಗ ಎಷ್ಟೋ ಜನ ಯುವಕ ಯುವತಿಯರು ಆತ್ಮಹತ್ಯೆಗಳನ್ನು ಮಾಡ್ಕೋತಾರೆ. ಸೊ ಅದು ತಪ್ಪು ಅನ್ನುವಂಥದ್ದು. ಸೊ ಯಾವ ಯಾವ ಆ ಟೈಮಲ್ಲಿ, ಆ ಸಮಯದಲ್ಲಿ ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೋಬೇಕು, ಯಾವ ರೀತಿ ಧೈರ್ಯ ತಗೋಬೇಕು, ಈ ಕೆಲ ವಿಷಯಗಳ ಜೊತೆ ನಿಮ್ಮ ಜೊತೆ ಮುಂದೆ ಬರ್ತೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಮೊದಲೇ ಹೇಗೆ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ. ಸೊ ಜೊತೆಗೆ ನೀವು ಕೂಡ ನನ್ನ ಜೊತೆ ಮಾತಾಡ್ಬೋದು.
ನಾವು ಅದನ್ನು ಕೂಡ ರೆಕಾರ್ಡ್ ಮಾಡಿ ಹಾಕ್ಬೋದು. ಯಾಕಂತಂದರೆ ಒಂದು ವ್ಯಕ್ತಿಗೆ ಈ ವಿಡಿಯೋದಿಂದ ಅಥವಾ ನಮ್ಮ ಈ ಚಾನಲಿಂದ ಉಪಯುಕ್ತ ಆಗುತ್ತಂತಂದರೆ ಅದು ತುಂಬ ಒಳ್ಳೆಯ ವಿಷಯ. ಸೊ ಹಾಗಾಗಿ ಸಿಗೋಣ, ಸಪೋರ್ಟ್ ಮಾಡ್ತಾಯಿರಿ. ಸೊ ಮೇ ಬಿ ನೀವೆಲ್ಲ ಮರ್ತೋಗ್ಬಿಟ್ಟಿರ್ಬೇಕು Unique in Kannada ಚಾನಲ್ನ. ವಾಪಸ್ ಬನ್ನಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ, ವಾಪಸ್ ಬನ್ನಿ. ಜೊತೆಗೆ ಸರಿಯಾದ ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ, ಸಂತೋಷವಾಗಿ ಈ ಚಾನಲ್ನ ನಡೆಸ್ಕೊಂಡು ಹೋಗೋಣ. ಅದಕ್ಕೆ ನನಗೆ ಪ್ರತ್ಯೇಕವಾಗಿ ನಿಮ್ಮದೆಲ್ಲರ ಸಪೋರ್ಟ್ ಬೇಕು, ಪ್ರೀತಿ ಬೇಕು. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. So thank you, thank you so much. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ.